ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತರ ಮಾಡಲು ಒಂದು Honda S P one twenty five ಅಂತೇಳಿ ಒಂದು bike ಸೇಲಿಗೆ ಬಂದಿದ್ದು ವೀಕ್ಷಕರೇ. ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ವಿಡಿಯೋ ಕೆಳಗಡೆ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಆಗಿತ್ವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಅದು S P one twenty five ಅಂತೇಳಿ.
Honda S P one twenty five ಅಲ್ವಾ?
ಹೌದು.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಎರಡು ಸಾವಿರದ ಇಪ್ಪತ್ತರದ್ದು ಮಾಡಲು.
ಓನರ್ಶಿಪ್ಪು?
single owner, ನಾನೇ ಫಸ್ಟ್ನೇ ಓನರು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ನಲವತ್ತೆರಡನ್ನು ಓಡಿದೆ ಅಷ್ಟೇ.
ಓಕೆ, ಶೋರೂಮ್ ಸರ್ವಿಸಾ ಹೊರ್ಗಡೆನಾ?
ಶೋರೂಮ್ ಸರ್ವಿಸೇ ಮಾಡಿಸಿದ್ದು, ಆಮೇಲೆ ಸಣ್ಣ ಪುಟ್ಟ ರಿಪೇರಿ ಎಲ್ಲ ಹೊರಗಡೆ ಮಾಡಿಸಿದ್ದು.
ಹ್ಞೂ ಹ್ಞೂ
ಅವು ಚೈನಿಂದೆಲ್ಲ ಅವೆಲ್ಲ ಹೊರಗಡೆ ಹಾಕ್ಸಿದ್ದು.
ಹ್ಞೂ ಆಯಿಲ್ ಸರ್ವಿಸು ಎಲ್ಲ ಶೋರೂಮಲ್ಲೇ ಮಾಡಿಸಿದ್ರಾ?
ಅದು ಸರ್ವಿಸ್ ಫ್ರೀ ಇದ್ದಾಗೆಲ್ಲ ಅಲ್ಲೇ ಮಾಡಿಸಿದ್ದೆ.
ಹಾಂ ಹಾಂ
ಸರ್ವಿಸ್ ಆದಮೇಲೆ ನಾನು ಹೊರಗಡೆ ಮಾಡಿಸಿದ್ದೆ ಅದನ್ನು.
ಓಕೆ, ಈಗ ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಷ್ಟಿದೆ ಸರ್?
ಟೈರು ಇನ್ನೂ ಎರಡು ವರ್ಷ ಓಡಿಸ್ಬೋದು ರೀ, ಆರಾಮಾಗಿ ಓಡಿಸ್ಬೋದು ಇನ್ನೂ ಎರಡು ವರ್ಷ.
ಹಾಂ ಹಾಂ ಏ ಹೊಸ ಹಾಕ್ಸಿದ್ರಾ?
ಹಾಂ, ಅಂದರೆ ಶೋರೂಮಿಂದ ತಗೊಂಬಂದಿದ್ದೆ, ಮತ್ತು ನಾವು ಜಾಸ್ತಿ ಓಡಿಸಿಲ್ಲ ಗಾಡಿದು.
ಶೋರೂಮಿಗೆ ತಗೊಂಬಂದರೆ ಈಗ ನಲವತ್ತು ಎಷ್ಟು ಎಷ್ಟು ಹೊಡಿತು ಅಂದ್ರೆ ಹೇಳ್ರಿ?
ನಲವತ್ತ ಎರಡು ಓಡಿದೆ.
ಹಾಂ, ಮತ್ತು ನಲವತ್ತೆರಡು ಸಾವಿರನೂ ಇನ್ನೂ ಓಡಿದ್ರೆ ಇನ್ನೂ ಚೆನ್ನಾಗಿದಾವೆ ಟೈರು?
ಹಾಂ, ರಫ್ ಯೂಸ್ ಮಾಡಿಲ್ಲ ನಾವು, ಅಂದರೆ ರೋಡೇ ಜಾಸ್ತಿ ಯೂಸ್ ಮಾಡಿರೋದು.
ಹಾಂ
ಆಮೇಲೆ ಹೊಲಕ್ಕೆ ಮನೆಗೆಲ್ಲಿ ಅಡ್ಡಾಡಿಲ್ಲ ತಗೊಂಡು.
ಹ್ಞೂ ಹ್ಞೂ
ಆಮೇಲೆ ಹೆಚ್ಚಿಗೆ ಬ್ರೇಕ್ ಹೊಡೆದಿಲ್ಲ, ಅದು ಪ್ಲಸ್ ಪಾಯಿಂಟ್.
ಹ್ಞೂ
ಯಾಕಂದರೆ ಬ್ರೇಕ್ ಜಾಸ್ತಿ ಹೊಡೆದಷ್ಟು ಏನಾಗುತ್ತೆ, ಟೈರ್ ಸವಿತಾ ಹೋಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಆಮೇಲೆ ಬ್ರೇಕಿನ ಪ್ಯಾಡ್ ಒಂದು ಹಾಕ್ಸಿದ್ದೆ ಅಷ್ಟೇ ಅದು.
ಹ್ಞೂ
ಇವಾಗ ಗಾಡಿ ಕಂಡೀಷನು ಚೆನ್ನಾಗಿದೆ.
ಓಕೆ, ಇವಾಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇತ್ತಾ, ಹೆಂಗೆ ಕ್ಲಿಯರ್ ಮಾಡಿದ್ರಾ?
ಇತ್ತು ಇತ್ತು ಕ್ಲಿಯರ್ ಇತ್ತು, ಕ್ಲಿಯರ್ ಮಾಡಿದ್ದೀನಿ.
ಹಾಂ
ಈಗ ಒಂದು ಮೂರು ತಿಂಗಳಾಯಿತು ಕ್ಲಿಯರ್ ಆಗಿ.
ಹಾಂ
ಆರ್ ಸಿ ಕಾರ್ಡು ಚೇಂಜ್ ಆಗಿದೆ.
ಓಕೆ, ಈಗ ನಿಮ್ಮ ಕಡೆನೇ ಇದೆಯಾ ಒರಿಜಿನಲ್ ಕಾರ್ಡು?
ಹೌದೌದು, ನನ್ನ ಹತ್ರನೇ ಇದೆ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇರೋದು Davangere ಹತ್ರ ತೋಳಹುಣಸೆ ಅಂತ.
Davangere ಹತ್ರ?
ತೋಳಹುಣಸೆ.
ಎಷ್ಟು ದೂರ ಆಗುತ್ತೆ ಸರ್ ಅಲ್ಲಿಂದ ಅಲ್ಲಿಗೆ?
ಇಲ್ಲಿಂದ ಒಂದು ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಆಗ್ಬೋದು.
ಓಕೆ, ಅಂದರೆ ಸಿಟಿಯಿಂದ ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ಹೌದೌದು.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಗಾಡಿದು ರೇಟು ಈಗ ನಾನು ಐವತ್ತೈದು ಹೇಳ್ತಾ ಇದ್ದೀನಿ.
ಹಾಂ.
ನೀವು ನಿಮ್ಮ ಕಡೆಯಿಂದ ಬಂದರೆ ಒಂದು ಮೂರು ನಾಲ್ಕು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಹ್ಞೂ, ಒಂದು ಐವತ್ತು ಫೈನಲ್ ಬಂದರೂ ಕೊಡ್ತೀರಾ?
ಹೌದು ಹೌದು, ಚೆನ್ನಾಗಿದೆ ಮಾತ್ರ ಗಾಡಿ. ಅಂದರೆ ಸಿಂಗಲ್ ಯೂಸು, ಮತ್ತು ಯಾರಿಗೂ ಡಬಲ್ ಹಾಕಿ ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ
ಅಂದರೆ ಈಗ ಇಬ್ಬಿಬ್ಬರು ಮೂವರು ಕುಂದ್ರಿಸ್ಕೊಂಡು ಓಡಿಸಿಲ್ಲ ಗಾಡಿನ.
ಹಾಂ
ನಾನೊಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ, ಆವಾಗ ಅಲ್ಲಿ ತಗೊಂಡಿದ್ದೆ.
ಓಕೆ.
ಅಲ್ಲಿಂದ ಒಂದು ಎರಡೂವರೆ ವರ್ಷ ನಾನು ಇದು ಮಾಡಿದೆ, ಅಂದರೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ ಅಷ್ಟೇ, ಕಂಪ್ನಿಗೆ ಮನೆಗೆ ಅಷ್ಟೇ.
ಓಕೆ, ಅಂದರೆ ಈಗ ಇದು ಒನ್ ಟ್ವೆಂಟಿ ಫೈವ್ ಅಂದರೆ ಎಷ್ಟು ಬರುತ್ತೆ ಸರ್ ಮೈಲೇಜು?
ಹ್ಞೂ ಮೈಲೇಜ್ ನಂದು ಅರವತ್ತೆರಡು ಬರ್ತಾಯಿದೆ ಈಗ.
ಹ್ಞೂ ಓಕೆ ಸರ್.
ಸ್ವಲ್ಪ ಪವರಿಂದ ಎಲ್ಲ ಚೆನ್ನಾಗಿ ಪೆಟ್ರೋಲಿಂದ ಪವರ್ ಪೆಟ್ರೋಲೆಲ್ಲ ಹಾಕ್ಸಿದ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ, ಒಂದು ಎರಡು ಕಿಲೋಮೀಟ್ರ್ ಜಾಸ್ತಿ ಬರುತ್ತೆ.
ಹ್ಞೂ ಓಕೆ, ಈಗ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿ.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಸುಮ್ಮನೆ ಕಾಮೆಂಟ್ ಮಾಡೋಕೆ ಹೋಗ್ಬೇಡಿ, ನಿಮಗೆ ನಂಬರ್ ಸಿಗೋದಿಲ್ಲ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದರ ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡಲ್ಲ. ಹಂಗಾಗಿ ಮುಂಚೆಲ್ಲ ಹೇಳ್ತಿದ್ದೀನಿ, ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಮತ್ತು ಗಾಡಿ ಸೇಲಿಗಿದ್ದರೆ ಇದೇ ನಂಬರ್ಗೆ ಫೋಟೋಸ್ ಕಳಿಸಿ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ.